Doddabasappa Nagappa Banavi, ಸಾಕಿನ್ ಲಕ್ಕುಂಡಿ, ರೈತನಾದ ನಾನು ಈಗ Survey no 33/5/7, 2 ಎಕರೆ 7.5 ಗುಂಟೆ ನಮ್ಮದು ಸ್ವಂತ ಹೊಲ ರೀ. ಸಿಂಗಟಾಲೂರು ಏತ ನೀರಾವರಿಯ ಫಲಾನುಭವಿ ರೈತನಾದ ನಾನು ಇದು ವಲಯ 9, ಉಪಯ ವಲಯ 2, ಇದರಲ್ಲಿ ನಮ್ಮ ಹೊಲ ಬರುತ್ತದೆ. 2000ರಿಂದ ನಾವು ಅಗ್ರಿಕಲ್ಚರ್ ವ್ಯವಸಾಯ ಮಾಡಕತ್ವಿ. ಅವತ್ತಿನ ಟೈಮ್ದೊಳಗೆ ಏನಾಗಿತ್ತು, ನಾವು ಮಡಿ ಮಾಡಿ ನೀರು ಹಾಸ್ತಿದ್ವಿ ಮತ್ತು ಉಳ್ಳಾಗಡ್ಡಿ ಗೋಂಜೋಳ ಹಾಕಿದ್ರೆ ನಾವು ಪಟ್ಟ ಮಾಡಿ ನೀರು ಹಾಸ್ತಿದ್ವಿ. ಕಳೆ ಭಾಳ ಬರ್ತಿತ್ತು, ಕಳೆನೂ ಭಾಳ ಬರ್ತಿತ್ತು, ನಮಗೆ ಖರ್ಚುನು ಭಾಳ ಬರ್ತಿತ್ತು. ಕಳೆದಾಳು ಲೇಬರು ಎಕರೆಗೆ 50 ಆಳು ಬೇಕಾಗ್ತಿತ್ತು ಅವಾಗ. ಈಗ ಏನೈತಿ, ಮಡಿ ಮಾಡಿ ನೀರು ಹಾಸ್ತಿದ್ವಲ್ಲ, ಆ ಮಡಿ ಮಾಡಿ ನೀರು ಹಾಸಿದ್ರೆ ಪ್ರತಿಯೊಂದು ಮಡಿ ಒಳಗೂ ಕುಂತು ಕಳೆ ಕೆತ್ತೋದ್ರಿಂದ ನೆಲ ಗಟ್ಟಿ. ಈಗ 5 ಆಳು ಆಗೋದು, ಈಗ 5 ಆಳು ಮುಗಿತೈತಿ. ಅವಾಗ ಹಿಂದೆ ಏನೈತಲ್ಲ 20 ಆಳು ಹೊಕ್ಕಿತ್ತು. ಈಗ ನಾವು ಹಾಯಿ ನೀರು ಹಾಸೋದ್ರಿಂದ, ಮಡಿ ಮಾಡಿ ನೀರು ಹಾಸೋದ್ರಿಂದ ರೈತ ಬಾಂಧವರೇ, ಅವತ್ತಿನ ಟೈಮ್ದೊಳಗೆ ನಮ್ಮದು 15ರಿಂದ 20 ಚೀಲ ರಾಸಾಯನಿಕ ಗೊಬ್ಬರ ಹಾಕ್ತಿದ್ವಿ. 2020ರಲ್ಲಿಂದ ನಾವು ವ್ಯವಸಾಯ ಮಾಡಕತ್ವಿ. ವ್ಯವಸಾಯ ಮಾಡಕತ್ತಿಂದ ನಮ್ಮ ಕರ್ನಾಟಕ ನೀರಾವರಿ ನಿಗಮದಿಂದ ನೆಟಪೇಮ್ ಆದಂಥ ಒಂದು ಕಂಪನಿ ನಮಗೆ ಡ್ರಿಪ್ ಮುಖಾಂತರ ಅಳವಡಿಸಿ ಕೊಡ್ತು. ಅವತ್ತಿನಿಂದ ನಾವು ಮಡಿ ಮಾಡೋದು ಬಿಟ್ವಿ, ಹಾಯಿ ನೀರು ಹಾಸೋದು ಬಿಟ್ವಿ. ಹೊಳ್ಳಿ ಈಗ 4-3.5 ಫೂಟ್ಗೆ ಒಂದು ಸಾಲು ಮಾಡಿ ಕೊಟ್ಟಾರ. ಏನು ಮೊದ್ಲು ಮಡಿ ಮಾಡ್ತಿದ್ವಲ್ಲ, ಅದು ಗಟ್ಟಿನೂ ಹಾಕಿತ್ತು, ಲೇಬರು ಭಾಳ ಹೊಕ್ಕಿದ್ವು, 45 ಆಳು ಹೊಕ್ಕಿತ್ತು. ಅದು ಆಗಿಂದ ಈಗ ಏನು ಮಾಡೀವಿ, ನಮಗೆ ಡ್ರಿಪ್ ಮಾಡಿ ಕೊಟ್ಟಿಂದ ನಮ್ಮ ನೆಲನೂ ಗಟ್ಟಿ ಆಗಂಗಿಲ್ಲ ಮತ್ತು ನಮಗೆ ಕಳೆನೂ ಭಾಳ ಬರಂಗಿಲ್ಲ. ಎಡಿ ಹೊಡ್ಕೊಂಡು 2-3 ಸಲ ಎಡಿ ಹೊಡೆದು ಒಮ್ಮೆ ಸಾಲಂದಷ್ಟು ತೆಗಿಸ್ಬಿಟ್ರೆ 10 ಆಳಿನೊಳಗೆ ಕೆಲಸ ಮುಗಿತೈತಿ. ಈಗ ನೀರು ಇದ್ದಾಗ ನಾವು 15ರಿಂದ 20 ಕ್ವಿಂಟಲ್ವರೆಗೆ ನಾವು ಗೋಂಜೋಳ ಶಾವಂತಿಗೆ 10 ಕ್ವಿಂಟಲ್ ಮಟ್ಟ ತೆಗಿತಿದ್ವಲ್ಲ ಸರ್. ಈಗ ಡ್ರಿಪ್ ಮಾಡಿಂದ ನಾವು ಶಾವಂತಿಗಿನ 15ರಿಂದ 20 ಕ್ವಿಂಟಲ್ ಹೂ ತೆಗಿತೀವಿ ಎಕರೆಕ್ಕ. ಆಮೇಲೆ ಗೋಂಜೋಳ ಹಾಕಿದ್ವಿ, ಇವು ಏನು Mexican beans ಇವು ಏನು ಬರ್ತಾವಲ್ಲ ಸರ್, ಇವನ್ನೆಲ್ಲ ಡಬಲ್ ಇಳುವರಿ ಐತಿ ನಮಗೆ. ಆಮೇಲೆ ಗೋಂಜೋಳ 15-20 ಕ್ವಿಂಟಲ್ ಎಕರೆಗೆ ತೆಗಿಯೋರು ಈಗ ಡ್ರಿಪ್ ಮುಖಾಂತರ ನಾವು 28ರಿಂದ 30 ಕ್ವಿಂಟಲ್ ತೆಗಿತೀವಿ. ಈಗ 2000ರಿಂದ ಇಲ್ಲಿಗೆ ಏನು ಮಾಡಿದ್ವಿ, ಒಂದ್ 2-3 ವರ್ಷ ಶಾವಂತಿಗೆ ಅವನ್ನ ಮಾಡಿವಿ ಸರ. ಒಂದು ವಿಶೇಷ ಪೀಕ್ ಈ ವರ್ಷ ನಮ್ಗೆ ನೆಟಾಪೇಮ್ನವರು ಪರಿಚಯ ಮಾಡಿಕೊಟ್ರು. ಆ ಪರಿಚಯ ಮಾಡಿಕೊಟ್ಟಿಂದ ಸರ್ ಇದು ನಮ್ಮ ಕಡೆ ಅಷ್ಟು ಇದು ಆಕತೆ ಇಲ್ಲ ಅಂತ ನಾವು ಹೇಳಿದ್ವಿ. ಇಲ್ಲ ಸರ, ನಾವು ಹೇಳ್ದಂಗೆ ಮಾಡ್ರಿ, ಇಳುವರಿನೂ ಎಲ್ಲ ಕರೆಕ್ಟ್ ಐತಿ, ನೀವು ರೈತರಿಗೆ ಒಳ್ಳೇದಾಗ್ಲಿ ಅಂತ ನಾವು ಇದನ್ನ ಮಾಡಾಕತ್ತೀವಿ, ನೀವು ಮಾಡ್ರಿ ಸರ್ ಅಂತಂದು ಇದು ಮ್ಯಾಕ್ಸಿಕನ್ ಬೀನ್ಸ್ ಅಂತಂದು ಒಂದು ನಮಗೆ ಕೊಟ್ರು. ಈಗ ಆ ಮುಖಾಂತರ ನಾವೇನ್ ಮಾಡಿದ್ವಿ, ಅವ್ರು ಎಲ್ಲ ಹೇಳಿದ ಗೊಬ್ಬರ, ಅವ್ರು ಹೇಳಿದ ಇದನ್ನ ಎಣ್ಣೆ ಪಣ್ಣಿ ಹೊಡಿತೀವಿ. ಅವ್ರು ಏನ್ ಡೋಸ್ ಹಾಕಂತಾರ ಆ ಡೋಸ್ ಹಾಕ್ತಿವಿ. ಅವ್ರು ಹೇಳ್ದಷ್ಟು ಗೊಬ್ಬರ ಕೊಡ್ತೀವಿ. ಅವ್ರು ಹಂತ ಹಂತವಾಗಿ ಈ ಗೊಬ್ಬರ ಹಾಕ್ರಿ, ಈ ಗೊಬ್ಬರ ಹಾಕ್ರಿ ಅಂತ ಹೇಳ್ತಾರ. ನಾವು ಫಸ್ಟ್ ನೀರ್ ಹಾಸು ಮುಂದ ಎಕರೆಗೆ 15-20 ಚೀಲ ರಾಸಾಯನಿಕ ಗೊಬ್ಬರ ಹಾಕ್ತಿದ್ವಿ. ಈಗ ಬರೇ ಒಂದು ಎಕರೆಗೆ 15ರಿಂದ 20 ಕೆಜಿ ಗೊಬ್ಬರ ಡ್ರಿಪ್ ಮುಖಾಂತರ ಬಿಟ್ರೆ ಕ್ಲಿಯರ್ ಸರ್, ಒಂದು ಪೀಕ್ ಕಡೆಗೆ. ಎಲ್ಲ ರೈತ ಬಾಂಧವರಿಗೆ ನನ್ನ ವಿನಂತಿಗಳು, 10 ಲಕ್ಷ ಕೊಟ್ಟು ಮಾಡ್ಕೊಂಡ್ರು ನಮ್ಗೆ ಆಗಂಗಿಲ್ಲ. ಅಂತದ್ ಕರ್ನಾಟಕ ಸರ್ಕಾರ ವತಿಯಿಂದ ನೆಟಾಫಿಮ್ದವರು, ಮೆಗಾದವರು ನಮ್ಗೆ ಫ್ರೀ ಅಳವಡಿಸಿಕೊಟ್ಟಾರ. ನಾವು ಅದನ್ನ ಉಪಯೋಗ ತಗೊಂಡು ಹನಿ ನೀರಾವರಿ ಮಾಡ್ಕೊಂಡಿದ್ದ ಕರೆ ಆತಂದ್ರೆ ನಮ್ಮ ಹೊಲ ಫಲವತ್ತತೆ ಆಕೈತಿ, ನಮ್ಮ ಹೊಲ ಕೆಡಂಗಿಲ್ಲ. ಎರಡನೇದ್ದು ಏನೈತಿ, ಎಲ್ಲಾ ರೈತರು ಕೂಡ ಈ ಡ್ರಿಪ್ ಮುಖಾಂತರ ಆಮೇಲೆ ಇದು ಹನಿ ನೀರಾವರಿ ಪದ್ಧತಿ ಅಳವಡಿಸ್ಕೊಡ್ರಿ. ಎಲ್ಲಾ ರೈತರು ನಿಮ್ಮ ನಿಮ್ಮ ಹೊಲದಲ್ಲಿ ಹಾಕಿರ್ತಕ್ಕಂಥ ಕರ್ನಾಟಕ ಗೌರ್ಮೆಂಟು ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅಂತ ಲಕ್ಷಾಂತರ ರೂಪಾಯಿ, ಸಾವಿರಾರು ಕೋಟ್ಯಾಂತರ ರೂಪಾಯಿ ಹಾಕಿ ನಮ್ಗೆ ಡ್ರಿಪ್ ಮಾಡಿಕೊಟ್ಟೈತಿ. ಅದನ್ನ ನೀವು ಎಲ್ಲ ರೈತರಿಗೂ ಒಂದು ವಿನಂತಿ ಕೇಳ್ಕೊಳ್ಳೋದು ಏನಂದ್ರೆ, ನಿಮ್ಮ ಹೊಲದಲ್ಲಿ ಮ್ಯಾನುವಲ್ ಇರಲಿ, ಪೈಪ್ ಲೈನ್ ಇರಲಿ, ಎಲ್ಲ ಕ್ಯಾಪ್ ಇರಲಿ, ಅವನ ಲುಕ್ಸಾನ್ ಆಗ್ಲಾರ್ದಂತಾಗ ಅದನ್ನ ಕಾಯ್ಕೊಂಡು ಇರ್ರಿ. ಇವತ್ತಿಲ್ದ ನಾಳೆ ನಿಮ್ಗೆ ದೊಡ್ಡ ಇದರಿಂದ ಉಪಕಾರ ಐತಿ, ನಿಮ್ಮ ಭೂಮಿ ಉಳಿತೈತಿ, ನಿಮ್ಗೆ ಆದಾಯ ಬರ್ತೈತಿ, ನಿಮ್ಗೆಲ್ಲಾ ರೀತಿಯಿಂದ ಉಳಿತಾಯ ಐತಿ ಇದ್ರಲಿಂದ. ಕರ್ನಾಟಕ ನೀರಾವರಿ ನಿಗಮದ ಎಲ್ಲಾ ಸಿಬ್ಬಂದಿಗೂ ನನ್ನ ಪೂರ್ವಕ ನಮಸ್ಕಾರಗಳು. ಹಾಗೂ ನಮ್ಮ ನೆಟಾಫಿಮ್ ಆದಂತ ಮೆಗಾ ಕಂಪನಿಯವ್ರಿಗೂ, ಅವರು ಇಡೀ ಸಿಬ್ಬಂದಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.